ವಾಹನದ ಸ್ವಚ್ಛತೆ ಆಯ್ತು, ಈಗ ಮೊಬೈಲ್ ಫೋನ್ನ ಸ್ವಚ್ಛತೆ ಏನು?
ಮೊಬೈಲ್ ಫೋನ್ನ ಸ್ವಚ್ಛತೆ ಅಂದ್ರೆ?
ನಿನ್ನೆ ರಾತ್ರಿ ಇಷ್ಟೆಲ್ಲ ಆಪ್ಸ್ನ ಡೌನ್ಲೋಡ್ ಮಾಡಿದೆ ಅಲ್ಲ?
ನನ್ನ ಪ್ರತಿ ಇನ್ವೆಸ್ಟ್ಮೆಂಟ್ನ ಅಂಗಡಿ ಮೇಲೆ ನೀವು ರೇಡ್ ಯಾಕೆ ಹಾಕ್ತೀರಾ? ಇವತ್ತಿನ ಸಂದರ್ಭದಲ್ಲಿ ಎಲ್ಲ ಹಣವನ್ನ ಈ ಆಪ್ಸ್ಗಳ ಮೇಲೆ ಇನ್ವೆಸ್ಟ್ ಮಾಡ್ತಾರೆ ಬ್ರೋ.
ಹೌದಾ? ಎಷ್ಟೊಂದು ನಂಬಿಕೆನಾ?
ನನಗಂತೂ ನಿಜಾನೇ ಅನಿಸ್ತು ಬ್ರೋ.
ಈಗ ಮೊದ್ಲಿನ ತರ ಎಲ್ಲಿದೆ? ನಾವು ಹೀರೋಗಿರಿ ಮಾಡೋಕಂತ ಬದಲಾಗಿ ಮೈಕಿ ಮತ್ತೆ ಬದಲಾಗಿ ರೀಬುಕ್ ಹಾಕೊಂಡು ಹೊರಡ್ತಿದ್ವಿ. ಈ ತರದ ಫೇಕ್ ಆಪ್ ನಿನ್ನ ಇನ್ವೆಸ್ಟ್ಮೆಂಟ್ನ ಅಂಗಡಿಯನ್ನ ಖಾಲಿ ಮಾಡಬಹುದು. ಅದಕ್ಕೆ ತಮ್ಮ ಹಣ ಹರಿಯಲಿರುವಾಗ ಆ ಹಣವನ್ನು ಇನ್ವೆಸ್ಟ್ ಮಾಡುವ ಆಪ್ ಕೂಡ SEBI ರಿಜಿಸ್ಟರ್ಡ್ ಇಂಟರ್ಮೀಡಿಯರ್ ಹಣ ಆಗಿರ್ಬೇಕಲ್ವಾ?
ಹೌದು ಹೌದು, ನಿಜವಾಗಿಯೂ. ಕೂಡಲೇ ಡಿಲೀಟ್ ಮಾಡ್ತೀನಿ.
ಈಗ್ಲೇ ಮಾಡು.
ಅದೇ ನೀವಂತೂ ರಿಯಲ್ ಅಲ್ವಾ?
ಹಂಗ? ಈಯೋ, ನಿಮ್ಮ ಮುಂಬರುವ ನಾಳೆಯು ನಿಮಗೆ ಹೇಳೋದು ಇದೆ. ತಿಳಿದವನೇ ಪ್ರಭಾವಶಾಲಿ.